Akashvani ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಪ್ರತಿ ವರ್ಷ ಹತ್ತು ಲಕ್ಷ ಜನ ಆತ್ಮಹತ್ಯೆಯಿಂದ ಮರಣ ಹೊಂದುತ್ತಿದ್ದಾರೆ. ಪ್ರತಿ ನಲವತ್ತು ಸೆಕೆಂಡಿಗೆ ಒಂದು ಆತ್ಮಹತ್ಯೆ ಸಂಭವಿಸುತ್ತದೆ. ಆತ್ಮಹತ್ಯೆ ಪ್ರಕರಣ ಕುಟುಂಬ ಮತ್ತು ಸಮುದಾಯದ ಮೇಲೆ ಪರಿಣಾಮ ಬೀರುತ್ತದೆ. ಆತ್ಮಹತ್ಯೆ ತಡೆಗಟ್ಟಲು ಎಲ್ಲರೂ ಕೈಜೋಡಿಸಿ. ಯಾವುದೇ ಮಾನಸಿಕ ತೊಂದರೆಗಳಿಗೆ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಯ ಮನೋವೈದ್ಯರನ್ನು ಸಂಪರ್ಕಿಸಿ.
ಮಾನಸಿಕ ಸಮಸ್ಯೆಗಳು ಇದ್ದಲ್ಲಿ Tele MANAS one double four one ಸಿಕ್ಸ್ಗೆ ಕರೆ ಮಾಡಿ ಅಥವಾ one eight double zero eight nine one double four one six toll free ಸಂಖ್ಯೆಗೆ ಕರೆ ಮಾಡಿ. ಪ್ರಕಟಣೆ: ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಕೇಳಿ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಮುಕ್ತಾ ಸೆಂಟರ್ಸ್ ಅಂತನ್ಬಿಟ್ಟು ನಿಮ್ಮ ಆರೋಗ್ಯ ಇಲಾಖೆಯಿಂದ ಪ್ರಾರಂಭ ಮಾಡಿದ್ದೀರಾ ಅಂತ ಕೇಳಿದ್ದೀವಿ.
ಹೌದು,
ಏನಿದು ಮುಕ್ತಾ ಸೆಂಟರ್ಸ್ ಅಂತಂದ್ರೆ?
ಕಾಮನ್ ಆಗಿ ಯೋಚನೆ ಮಾಡಿದ್ರೇನು ಮುಕ್ತ ಅಂದರೆ ಮುಕ್ತಿ, ಫ್ರೀಡಮ್ ಅಂತ ಹೇಳಬಹುದು.
ಹಾ, ಆದ್ರೆ ಯಾರಿಗೆ ಮುಕ್ತಿ, ಯಾವುದರಿಂದ ಮುಕ್ತಿ, ಇದು ಬೇಕು ನಮಗೆ.
ಸೊ ಹೌದು ಹೌದು, ಮಹಿಳೆಯರಿಗೆ, ಮಕ್ಕಳಿಗೆ ದೌರ್ಜನ್ಯದ ವಿರುದ್ಧ ಮುಕ್ತಿ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದು.
ಅಂದ್ರೆ ಈ ನಿಮ್ಮ ಮುಕ್ತಾ ಕೇಂದ್ರಗಳು ಮುಖ್ಯವಾಗಿ ಕೇಂದ್ರೀಕರಿಸೋದು ಮಹಿಳೆಯರು ಮತ್ತು ಮಕ್ಕಳನ್ನ.
ಹಾ, ದೌರ್ಜನ್ಯಕ್ಕೆ ಒಳಗಾದವರು ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದ್ರೆ ವೇ ಬ್ಯಾಕ್ ಇನ್ ಇಪ್ಪತ್ತು ಇಪ್ಪತ್ತರಲ್ಲಿ ಆಗಿದ್ದ ಮಿಷನ್ ಡೈರೆಕ್ಟರ್ ಮತ್ತೆ ವಿಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ ಅಡಿಷನಲ್ ಚೀಫ್ ಸೆಕ್ರೆಟರಿ ಇವರೆಲ್ಲ ಯೋಚನೆ ಮಾಡಿ ಈ N F H S survey ಅಂತ ಆಗುತ್ತೆ. ಅದರಲ್ಲೂ ನೋಡಿದಾಗ ಕರ್ನಾಟಕದಲ್ಲಿ ಏನು ಸಮೀಕ್ಷೆ ತೋರಿಸ್ತಿತ್ತು ಅಂದ್ರೆ ಈ N F H S five ಅಲ್ಲಿ ನೋಡಿದ್ರೆ ನಲ್ವತ್ನಾಲ್ಕು ಪರ್ಸೆಂಟ್ ಮಹಿಳೆಯರಿಗೆ ದೌರ್ಜನ್ಯಕ್ಕೊಳಗಾಗ್ತಿದ್ದಾರೆ ಅಂತ ಹೇಳ್ಬಿಟ್ಟು, which is huge, almost fifty percent, one in two.
ಅಂದ್ರೆ ಈ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರ ಮಾನಸಿಕ ಆರೋಗ್ಯವನ್ನ ಸರಿಪಡಿಸೋದು ಇದರ ಮುಖ್ಯ ಉದ್ದೇಶ.
ಮಾನಸಿಕ, ದೈಹಿಕ ಎಲ್ಲಾ ರೀತಿ ಲೀಗಲ್ ಹೆಲ್ಪ್ ಕೂಡ, ಹೋಲಿಸ್ಟಿಕ್ ಎಲ್ಲಾ ತರಹದ ಸಪೋರ್ಟ್ ಕೊಡುವಂಥದ್ದು. ಸೊ ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಆರೋಗ್ಯ ವ್ಯವಸ್ಥೆ ಯಾವ ರೀತಿ ಪ್ರತಿಕ್ರಿಯೆ ಮಾಡುತ್ತೆ ಅದನ್ನ ಬಲಪಡಿಸ್ಬೇಕು ಅನ್ನೋದು ಇದ್ರ ಉದ್ದೇಶ.
ಡಾಕ್ಟರ್, ಎರಡು ಸಾವಿರದ ಇಪ್ಪತ್ತರಲ್ಲೇ ಈ ಒಂದು ಮುಕ್ತಾ ಸೆಂಟರ್ ಪರಿಕಲ್ಪನೆ ಬಂತು ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಇದ್ರ ಬಗ್ಗೆ ಹೆಚ್ಚು ಜನ ಮಾತಾಡ್ತಾ ಇಲ್ವಲ್ಲ?
ಹೌದು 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 ಹೌದು. ಶುರುವಿನಲ್ಲಿ ಇದಕ್ಕೆ ಏನಾದ್ರೂ ಒಂದು ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ನಾವು ಯಾರು ಈ ಇದರಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡಿದಾಗ ಸೇಹತ್ ಅಂತ ಹೇಳ್ಬಿಟ್ಟು ಒಂದು N G O, Bombay based. So ಆಗ ಒಂದು ಇದ್ದ mission director women and child department ಇಂದ ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ನಾವು ಅಧಿಕಾರಿಗಳು ಹೋಗಿ ಅಲ್ಲಿ ನೋಡ್ಕೊಂಡ್ ಬಂದ್ವಿ. ಬಹಳಷ್ಟು ಚೆನ್ನಾಗಿ ಕೆಲಸ ನಡೀತಾ ಇತ್ತು ಅಲ್ಲಿ ಮುಂಬೈಯಲ್ಲಿ.
ಸೊ ನಾವ್ಯಾಕೆ ಇಲ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸೇಹತ್ ಅಂತ ಒಂದು ಎನ್ ಜಿ ಒ ಅವ್ರ ಜೊತೆ ಒಂದು ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು, ಸೊ ನಾವು ಒಂದು ಪ್ರಾಯೋಗಿಕವಾಗಿ ಶುರು ಮಾಡೋಣ, ಇಡೀ ರಾಜ್ಯದಲ್ಲಿ ಒಟ್ಟಿಗೆ ಶುರು ಮಾಡಿಬಿಟ್ರೆ ಇದು ಇಂಟೆನ್ಸ್. ಇವಾಗ ಒಬ್ರು ಮಹಿಳೆ ದೌರ್ಜನ್ಯ ಆಗಿ ಬಂದ್ರೆ ಅವ್ರಿಗೆ ಏನೇನ್ ಸಪೋರ್ಟ್ ಕೊಡಬೇಕು, ಅದಕ್ಕೆ ಸಾಕಷ್ಟು ಸಮಯನೂ ಬೇಕಾಗುತ್ತೆ, ಯಾರು ಮಾಡ್ಬೇಕು, ಹೇಗ್ ಮಾಡ್ಬೇಕು, ಇವೆಲ್ಲವನ್ನು ಸರಿ ಮಾಡ್ಬೇಕಲ್ಲ. ಫಸ್ಟ್ ನಾವು ಪ್ರಾಯೋಗಿಕವಾಗಿ ಐದು ಆಸ್ಪತ್ರೆಗಳಲ್ಲಿ ಶುರು ಮಾಡಿದ್ವಿ. ಒಂದು ಜಯನಗರ್ ಜನರಲ್ ಹಾಸ್ಪಿಟಲ್, ಇನ್ನೊಂದು K C general hospital, Bowring medical college, Gosha ಆಸ್ಪತ್ರೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆ.
ಎಲ್ಲೆಲ್ಲಿ ಮಾಡಿದ್ರಿ? ಹ್ಮ್
ಸೊ ಐದು ಆಸ್ಪತ್ರೆಗಳಲ್ಲಿ ಶುರು ಮಾಡಿದ್ವಿ. ಫಸ್ಟ್ ತರಬೇತಿ ಕೊಡಬೇಕು ಎಲ್ಲರಿಗೂ. ಇನಿಷಿಯಲಿ ಡಾಕ್ಟರ್ಸ್ಗೆ ಏನ್ ಅನ್ನಿಸ್ತಾ ಇತ್ತು ಅಂದ್ರೆ, ಅಯ್ಯೋ ನಮ್ಗೆ ಇದೊಂದು ಎಕ್ಸ್ಟ್ರಾ ಬರ್ಡನ್ ಆಗುತ್ತೇನೋ, ಈ ತರಹ ಒಂದು ರಿಲಕ್ಟೆನ್ಸ್ ಇತ್ತು. ಬಟ್ ಹೋಗ್ತಾ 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 ಏನು ನಾವು ಸೇಹತ್ ಎನ್ ಜಿ ಒ ಕಡೆಯಿಂದನೂ ಟೆಕ್ನಿಕಲ್ ಪರ್ಸನ್ಸ್ ಬಂದು ಅವರಿಗೆ ಟ್ರೈನ್ ಮಾಡ್ತಾ ಇದ್ದಾಗ, ಓಕೆ, ಸರಿಯಾದ ಚಿಕಿತ್ಸೆಯನ್ನ ಅಥವಾ ಸರಿಯಾದ ಒಂದು ಬೆಂಬಲವನ್ನ ನಾವು ಮಹಿಳೆಯರು ಮತ್ತು ಮಕ್ಕಳಿಗೆ ಯಾರಿಗೆ ದೌರ್ಜನ್ಯ ಆಗಿರುತ್ತೆ ಅವರಿಗೆ ಕೊಡುವಂಥದ್ದು ಅಂತ ಅವ್ರಿಗೆ ಅರ್ಥ ಆಯ್ತು.
ಅಂದ್ರೆ ತರಬೇತಿಯನ್ನ ಆಸ್ಪತ್ರೆಯಲ್ಲಿರುವ ಯಾರಿಗೆಲ್ಲ ಕೊಡ್ತೀರಾ ಹಾಗಿದ್ರೆ?
ಸೊ ತರಬೇತಿಲಿ ಶುರುನಲ್ಲಿ ನಾವೇನ್ ಮಾಡಿದ್ವಿ, ಒಂದು ನಾಲ್ಕು ಡಿಪಾರ್ಟ್ಮೆಂಟ್, ಯಾಕಂದ್ರೆ ಹಲವಾರು ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಮೊದಲು ಒ ಬಿ ಜಿ ಅಂದ್ರೆ ಆಬ್ಸ್ಟೆಟ್ರಿಕ್ ಗೈನಕಾಲಜಿ, ಹೆರಿಗೆ ಅದೆಲ್ಲ ಮಾಡಿಸುವಂಥದ್ದು ಆ ಇಲಾಖೆ, ಮತ್ತೆ ಕ್ಯಾಶುಯಾಲಿಟಿ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ವೈದ್ಯರು, ನೆಕ್ಸ್ಟ್ ಸೈಕ್ಯಾಟ್ರಿ ಮನೋವೈದ್ಯರ ಒಂದು ತಂಡ, ಮತ್ತು ಜನರಲ್ ಮೆಡಿಸನ್, ಜ್ವರ ಕೆಮ್ಮು ನೆಗಡಿ ಅದಕ್ಕೆ ತುಂಬಾ ಜನ ಪೇಷಂಟ್ಸ್ ಬರ್ತಾರೆ.
ಹ್ಮ್ ಹ್ಮ್
ಸೊ ಈ ನಾಲ್ಕು ಡಿಪಾರ್ಟ್ಮೆಂಟ್ ವೈದ್ಯರಿಗೆ ನಾವು ತರಬೇತಿ ಕೊಟ್ಟಾಯ್ತು. ಸೊ ಅದಾದ್ಮೇಲೆ ನರ್ಸಸ್, ಇವರ ಜೊತೆ ಜೊತೆಗೆ ಕೆಲಸ ಮಾಡುವಂತವ್ರು ನರ್ಸಸ್, ಇವ್ರನ್ನೆಲ್ಲ ನಾವು ಟ್ರೈನಿಂಗ್ ಆಫ್ ಟ್ರೈನರ್ಸ್ ಅಂತ ಹೇಳ್ಬಿಟ್ಟು ಟಿ ಒ ಟಿ ಅಂತ ಮಾಡ್ಬಿಟ್ಟು ವಾಪಸ್ ಕಳ್ಸಿದ್ವಿ. ಸೊ ಟಿ ಒ ಟಿ ಮಾಡಿದವರು ಈ ಎಲ್ಲಾ ಐದು ಆಸ್ಪತ್ರೆಗೆ ಹೋಗ್ಬಿಟ್ಟು ಅವರು ಇನ್ನುಳಿದ ಡಾಕ್ಟರ್ಸಿಗೆ, ನರ್ಸಸ್ಸಿಗೆ ಎಲ್ಲರಿಗೂ ತರಬೇತಿ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಈಗಾಗಲೇ ಸುಮಾರು ಮುನ್ನೂರಕ್ಕೂ ಜಾಸ್ತಿ ಜನಕ್ಕೆ ನಾವು ತರಬೇತಿ ಕೊಟ್ಟಿದ್ದೀವಿ. ಪ್ಲಸ್ ಇಡೀ ಆಸ್ಪತ್ರೆಗೆ ಒಂದು ಸೆನ್ಸಿಟೈಸೇಷನ್. ಫಾರ್ ಎಕ್ಸಾಂಪಲ್ ಒಂದು ಕತೆ ಹೇಳಬೇಕು ಅಂದ್ರೆ, ಒಂದು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ ಮೂರು ವರ್ಷದ ಮಹಿಳೆ ಕ್ಯಾಶುಯಾಲಿಟಿಗೆ ಬರ್ತಾರೆ, ವಿಷ ಕುಡಿದ್ಬಿಟ್ಟಿದ್ದೀನಿ. ಫಿಸಿಷಿಯನ್ ಕೇಳಿದ್ರು, ಏನಮ್ಮ ಏನಾಯ್ತು ಅಂದ್ರೆ ಆಕಸ್ಮಿಕವಾಗಿ ವಿಷ ಕುಡಿದ್ಬಿಟ್ಟೆ ಡಾಕ್ಟ್ರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ತರಬೇತಿ ಇಲ್ಲದೆ ಇದ್ರೆ ಏನಾಗುತ್ತೆ, ಡಾಕ್ಟ್ರು ಓಕೆ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಬರೀ ಅವ್ರದ್ದು ಏನಿದೆ ಸ್ಟಮಕ್ ವಾಶ್ ಇದೆ, ಟ್ರೀಟ್ಮೆಂಟ್ ಇದೆ, ಅದು ಕೊಟ್ಟು ಕಳಿಸ್ಬಿಡ್ತಾರೆ. ಈ ತರಬೇತಿ ಆದ್ಮೇಲೆ ಏನು ಅಂದ್ರೆ ಡಾಕ್ಟರ್ಗೆ ಚಾಯ್ಸ್ ಇದೆ, ಒಂದು ನಿಧಾನಕ್ಕೆ ಅವ್ರನ್ನ ಕೇಳೋ ರೀತಿ ಚೇಂಜ್ ಆದ್ರೆ, ನನಗೆ ಅನ್ನಿಸ್ತಾ ಇದೆ ನಿಮ್ಗೆ ಏನೋ ಕಷ್ಟ ಇದ್ದೇನೆ ಹೀಗ್ ಮಾಡಿದೀರಾ, ಏನ್ ಕಷ್ಟ ಇದೆ ಹೇಳಿ, ನನಗಾದ ಸಹಾಯ ನಾನು ಮಾಡ್ತೀನಿ ಅಂತ ಹೇಳಿದಾಗ ಅವರು ಹೇಳ್ತಾರೆ ಈ ತರ ಮನೆಯಲ್ಲಿ ದೌರ್ಜನ್ಯ ನಡೀತಾ.
ಅಂದ್ರೆ ಒಂದು ಸಮಾಲೋಚನೆಯನ್ನ ಮಾಡಬೇಕಾಗತ್ತೆ ಅವರು.
ಕರೆಕ್ಟ್. ಆ ಸಮಾಲೋಚನೆ ಆದ್ಮೇಲೆ ನೀವು ದೈಹಿಕವಾಗಿ ಏನ್ ಚಿಕಿತ್ಸೆ ಕೊಡ್ತೀರಾ ಅದರ ಜೊತೆಗೆ ಅವ್ರಿಗೆ ಮಾನಸಿಕವಾಗಿ ಚಿಕಿತ್ಸೆ ಬೇಕಾಗತ್ತೆ, ಮತ್ತೆ ಲೀಗಲ್ ಹೆಲ್ಪ್ ಬೇಕಾಗತ್ತೆ. ಸೊ ಅವರ ಸೇಫ್ಟಿ.
ಅಂದ್ರೆ ಕಾನೂನಾತ್ಮಕ ಸಹಾಯ ಕೂಡ ಈ ನಿಮ್ಮ ಮುಕ್ತ ಸೆಂಟರ್ನಲ್ಲಿ ಕೊಡ್ತಾ ಇದ್ದೀರಾ.
ಹೌದು ಹೌದು ಹೌದು. ಸೊ ಒಂದು ಬ್ರೀಫ್ ಕೌನ್ಸಿಲಿಂಗ್ ಏನಾಗುತ್ತೆ, ಕ್ಯಾಶುಯಾಲಿಟಿಲಿ ಆಗುತ್ತೆ, ಹೆರಿಗೆಗೆ ಪ್ರೆಗ್ನೆನ್ಸಿಗೆ ಬಂದಿರ್ತಾರೆ ಅಲ್ಲಿ ಆಗುತ್ತೆ. ಇಲ್ಲಿಂದ ಮುಂದಕ್ಕೆ ಹೆಚ್ಚು ಸಪೋರ್ಟ್ ಬೇಕಾದವ್ರನ್ನ ಮುಕ್ತಾ ಸೆಂಟರ್ಸ್ಗೆ ಕಳಿಸ್ತಾರೆ. ಸಿ ಈ ಮುಕ್ತಾ ಸೆಂಟರ್ಸ್ ಈಗ ಇಪ್ಪತ್ತು ಅಂತ ನೀವು ಹೇಳಿದ್ರಿ, ಇಷ್ಟೊಂದು ವರ್ಷ ಆಯ್ತು ಅಂತ. ಕೋವಿಡ್ ಬಂದ್ಬಿಡ್ತು ಎರಡು ವರ್ಷ. ಆದ್ರೂ ಕೂಡ ಇದುವರೆಗೂ ಈ ಮುಕ್ತ ಸೆಂಟರ್ಸ್ ಅಲ್ಲಿ ಶುರು ಮಾಡಿದಾಗ ನಾವು ಯಾರ್ಯಾರು ಕೌನ್ಸಿಲರ್ಸ್ ಇದ್ದಾರೆ ಬೇರೆ ಬೇರೆ ಪ್ರೋಗ್ರಾಮ್ಸ್ ಅಲ್ಲಿ, ಮಾನಸಿಕ ಆರೋಗ್ಯ ಪ್ರೋಗ್ರಾಮ್ ಇರ್ಬೋದು, ಹೆಚ್ ಐ ವಿ ಕೌನ್ಸಿಲರ್ಸ್ ಇರಬಹುದು, ಎನ್ ಸಿ ಡಿ ಕೌನ್ಸಿಲರ್ಸ್ ಇರ್ಬೋದು, ಈ ಎಲ್ಲಾ ಕೌನ್ಸಿಲರ್ಸ್ ಒಂದೊಂದಿನ ಒಬ್ಬೊಬ್ರು ಮುಕ್ತ ಸೆಂಟರ್ ಅಲ್ಲಿ ಕೂತ್ಕೊಂಡು ಈ ಬೇಕಾದವರಿಗೆ ಸಪೋರ್ಟ್ ಕೊಡುವಂತದ್ದು ಮಾಡ್ತಿದ್ರು. ಅದು ಸ್ವಲ್ಪ ಕಷ್ಟ ಆಯ್ತು, ತುಂಬಾ ಜನಕ್ಕೆ ಸಹಾಯ ಮಾಡ್ಲಿಕ್ಕೆ ತೊಂದರೆ ಆಗ್ತಿತ್ತು ಅಂತ ರೀಸೆಂಟ್ ಆಗಿ ಇವಾಗ ಆಶ್ರಯ ಹಸ್ತ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಇನ್ನೊಂದು ಎನ್ ಜಿ ಒ ಈ ಐದು ಆಸ್ಪತ್ರೆಗಳಿಗೆ ನಾವು ಒಂದೊಂದು ಕೌನ್ಸಿಲರ್ಸ್ ನ ನಾವು ಪ್ರತ್ಯೇಕವಾಗಿ ಕೊಡ್ತೀವಿ ಅಂತ ಬಂದು ಅವ್ರ ಜೊತೆ ಕೂಡ ನಾವು nationalhealthmission ಇಂದ ಒಂದು ಎಂ ಒ ಯು ಮಾಡ್ಕೊಂಡಿದ್ದೀವಿ.
ಅಂದ್ರೆ ನಿಮ್ಮ ಮುಕ್ತ ಸೆಂಟರ್ಸ್ನಲ್ಲಿ ಎನ್ ಜಿ ಒ ಕಡೆಯಿಂದ ಒಬ್ರು ಇರ್ತಾರೆ ಹಾಗಿದ್ರೆ.
ಹೌದು. ಸೊ
ಅವರು ಜನರಿಗೆ ಸಮಾಲೋಚನೆ ಮಾಡೋದು ಅಥವಾ ಕಾನೂನಿನ ನೆರವು ಬೇಕು ಅಂದ್ರೆ ಮಾಡೋದು, ಅದನ್ನೆಲ್ಲ ಎನ್ ಜಿ ಒ ಕಡೆಯಿಂದ ನೀವು ನೋಡ್ಕೊಳ್ತಾ ಇದ್ದೀರಾ.
ಹೌದು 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 ಹೌದು. ಸೇಹತ್ ಅವರ ಒಂದು ಟೆಕ್ನಿಕಲ್ ಸಪೋರ್ಟು, ನಮ್ಮ ಒಂದು ಟೆಕ್ನಿಕಲ್ ಸಪೋರ್ಟ್ ಇಂದ ಕೌನ್ಸಿಲರ್ಸ್ಗೆ ಟ್ರೈನಿಂಗ್ ಆಗುತ್ತೆ. Counsellors they work under us. ಆಸ್ಪತ್ರೆ ಒಳಗಡೆನೆ ಆ ಚೌಕಟ್ಟಿನಲ್ಲೇನೆ ಪ್ರತಿ ಆಸ್ಪತ್ರೆಯಲ್ಲಿ ಒಬ್ರು ನೋಡಲ್ ಆಫೀಸರ್ ಇರ್ತಾರೆ, ಅವ್ರ ಕೆಳಗೆ ಅವರು ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಇವರು ಗೈಡ್ ಮಾಡ್ತಾ ಇರ್ತಾರೆ ನೋಡಲ್ ಆಫೀಸರ್ಸು ಏನಾದರೂ ತೊಂದರೆ ಆಯಿತು ಅಂದ್ರೆ. ಅದರ ಅಲ್ದಿರ ನಾ ಹೇಳ್ದಂಗೆ ಎಲ್ಲೆಲ್ಲಿ ಜಾಸ್ತಿ ತೊಂದರೆ ಅಂತ ಕಾಣಿಸ್ತಿದೆ ಇಲ್ಲಿ ಒಂದು ಬ್ರೀಫ್ ಆಪ್ತ ಸಮಾಲೋಚನೆ ಆಗ್ಬಿಟ್ಟು ಮುಕ್ತ ಸೆಂಟರ್ಸ್ಗೆ ಕಳಿಸ್ತಾರೆ.
ಇದುವರೆಗೂ ಈ ಐದು ಕೇಂದ್ರಗಳಲ್ಲಿ ಎಷ್ಟು ಜನ ಈ ಮುಕ್ತ ಕೇಂದ್ರದ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ?
ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದರಿಂದ ಇದುವರೆಗೂ ಆಲ್ಮೋಸ್ಟ್ ಎರಡೂವರೆ ಸಾವಿರ ಜನವರೆಗೂ ಅವ್ರಿಗೆ ಅನುಕೂಲ ಆಗಿದೆ. ಸೊ ತರಬೇತಿ ಹ್ಮ್
ಸಾಮಾನ್ಯವಾಗಿ ಯಾವ ವಯಸ್ಸಿನವರು ಮುಕ್ತ ಸೆಂಟರ್ನ ಉಪಯೋಗ ಪಡ್ಕೊಂಡಿದ್ದಾರೆ ಇಲ್ಲಿ ತನಕ?
ಹಾ ನಮಗೆ ಗೊತ್ತಿರೋ ಹಾಗೆ ಹದಿನೆಂಟು ವರ್ಷ ಕೆಳಗೆ ಇರೋರು ಒಂದು ಮೂವತ್ತೇಳು ಪರ್ಸೆಂಟ್, ಅದಾದ್ಮೇಲೆ ಹದಿನೆಂಟರಿಂದ ಮೂವತ್ತೈದು ವಯಸ್ಸುವರೆಗೂ ಆಲ್ಮೋಸ್ಟ್ ನಿಮ್ಗೆ ಒಂದು ಐವತ್ತೈದು ಪರ್ಸೆಂಟ್ ಜನ ಈ ರೇಂಜಲ್ಲಿ ಇದ್ದಾರೆ. ಈ ವಯಸ್ಸಿನಲ್ಲಿ ದೌರ್ಜನ್ಯ ಜಾಸ್ತಿ ಆಗುತ್ತೆ.
ಅಂದ್ರೆ ಹದಿಹರೆಯದ ಮಕ್ಕಳು ಹೆಚ್ಚು ಅಂತ ನಿಮ್ಮ ಒಂದು ಸಮೀಕ್ಷೆ ಹೇಳ್ತಾ ಇದೆ.
ಮತ್ತೆ ಕರೆಕ್ಟ್, ಹೌದು
ಅಂದ್ರೆ ಸಣ್ಣ ಮಕ್ಕಳಿಗೂ ಕೂಡ ಈಗ ಏನೋ ದೌರ್ಜನ್ಯಗಳು ನಡೀತಾ ಇರೋದು ನಾವು ಕೇಳ್ತಾನೆ ಇರ್ತೀವಿ, ಶಾಲೆಗಳಲ್ಲಿರಬಹುದು ಅಥವಾ ಹೊರಗಡೆ ಆಡ್ತಾ ಇರ್ಬೇಕಾದ್ರೆ.
ಹೌದು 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 ಹೌದು
ಅಂತಹ ಮಕ್ಕಳನ್ನು ಕೂಡ ಈ ನಿಮ್ಮ ಮುಕ್ತ ಕೇಂದ್ರದಲ್ಲಿ ಗಮನಿಸ್ತೀರಾ?
ಹೌದು, ಡೇಟಾ ಕೂಡ ಅದನ್ನೇ ಹೇಳ್ತಾ ಇದೆ. ಆಮೇಲೆ ಹದಿನಾರರಿಂದ ನಲವತ್ತೈದು ವಯಸ್ಸಲ್ಲಿ ಏನಾಗುತ್ತೆ, ಹದಿಹರೆಯದ ವಯಸ್ಸಲ್ಲಿ ಆ ಮಾನಸಿಕ ಬದಲಾವಣೆಗಳಾಗುತ್ತೆ, ಪಾರ್ಟ್ನರ್ಸ್ ಜೊತೆ ಇರುವಂತಹ ಒಂದು ದೌರ್ಜನ್ಯ ಜಾಸ್ತಿ ಆಗಬಹುದು, ಫಿಸಿಕಲ್ ವೈಲೆನ್ಸ್ ಜಾಸ್ತಿ ಆಗಬಹುದು, ಡೊಮೆಸ್ಟಿಕ್ ವೈಲೆನ್ಸ್ ಆಗಬಹುದು, ಲೈಂಗಿಕ ದೌರ್ಜನ್ಯ ಆಗಬಹುದು, ಮಾನಸಿಕವಾಗಿ ದೌರ್ಜನ್ಯಗಳಾಗಬಹುದು. ಸೊ ಹಲವಾರು ದೌರ್ಜನ್ಯಗಳು ಇದೇ ಏಜ್ ಗ್ರೂಪ್ ಅಲ್ಲಿ ನಿಮ್ಗೆ ಬಂದು ಪ್ರೆಗ್ನೆನ್ಸಿ ಕೂಡ ಆಗುತ್ತೆ, ಡೆಲಿವರಿ ಆಗುತ್ತೆ, ಮತ್ತೆ ಪದೇ ಪದೇ ಪ್ರೆಗ್ನೆನ್ಸಿ ಆಗುವಂಥದ್ದು ಹೇಗೆ ಗುರ್ತು ಹಿಡಿಯೋದು ಅಂತಂದ್ರೆ, ಸೊ ಕೆಲವರು ಕ್ಯಾಶುಯಾಲಿಟಿನಲ್ಲಿ ಏನೋ ಗಾಯ ಆಗಿ ಬಂದಿರ್ತಾರೆ. ಸೊ ನೋಡಿದ್ರೆ ಅದು ಬಿದ್ದ್ಬಿಟ್ಟೆ ಅಂತ ಹೇಳ್ತಾರೆ, ನೋಡಿದ್ರೆ ಅದು ಗಾಯ ಬಿದ್ದಿರೋ ತರ ಕಾಣಿಸೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಈ ತರಬೇತಿ ಆದ ಡಾಕ್ಟರ್ಸ್ ಏನ್ ಮಾಡ್ತಾರೆ, ನಿಧಾನಕ್ಕೆ ಅವ್ರ ಜೊತೆ ಮಾತಾಡಿ ಇದು ಹೇಗಾಯ್ತು ಆವಾಗ ಹೇಳಲಿಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಈ ತರ ಎಲ್ಲ ದೌರ್ಜನ್ಯಗಳು ನಡೀತಾ ಇದೆ, ನನ್ಗೆ ಹೊಡೆದ್ಬಿಟ್ರು, ಬೈದ್ಬಿಟ್ರು.
ಯಾರು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಒಂದು ನಂಬಿಕೆ ಬರಬೇಕು ಅವ್ರಿಗೆ, ಆಗ ಮಾತ್ರ ಅವರು ಮನಬಿಚ್ಚಿ ಮಾತಾಡೋದಕ್ಕೆ ಸಾಧ್ಯ ಆಗುತ್ತೆ.
Correct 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 correct
doctor ರಜನಿ ಅವರೇ, ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ ಈ ಮನಸ್ಸಿನ ತೊಂದರೆಗಳನ್ನ ಮನಬಿಚ್ಚಿ ಹೇಳಿದಾಗ ಮಾತ್ರ ಅದಕ್ಕೆ ಒಂದು ಪರಿಹಾರವನ್ನು ಹುಡುಕೋದಕ್ಕೆ ಸಾಧ್ಯ ಅಂತನ್ಬಿಟ್ಟು.
hmm correct ಹೌದು.
ಹ್ಮ್
ಅದೇ ಸೈಕ್ಯಾಟ್ರಿಯಿಂದನೂ ಸುಮಾರಷ್ಟು ಮುಕ್ತಾ ಸೆಂಟರ್ಸ್ಗೆ ಬರ್ತಾರೆ ಮತ್ತು ಮುಕ್ತಾ ಸೆಂಟರ್ಸ್ ಅಲ್ಲಿ ಬಂದವರು ಮನೋವೈದ್ಯರನ್ನ ನೋಡುವಂಥದ್ದು. ಸೊ ಎರಡೂ ತರಹ ರೆಫರೆನ್ಸಸ್ ಆಗ್ತಾ ಇರುತ್ತೆ. ಈ ವೈಲೆನ್ಸ್ ಆಯ್ತು, ದೌರ್ಜನ್ಯ ಆಯ್ತು ಅಂದ್ರೆ ಏನೇನ್ ಪರಿಣಾಮ ಆಗಬಹುದು ಅದನ್ನು ಕೂಡ ಸಾಕಷ್ಟು ಗಮನಕ್ಕೆ ತಗೋಬೇಕಾಗುತ್ತೆ. ದೈಹಿಕವಾಗಿ ಏನೇನ್ ಪರಿಣಾಮ ಆಗಬಹುದು ಅಂದ್ರೆ ಗಾಯಗಳಾಗ್ಬೋದು, ಸುಟ್ಟ ಗಾಯಗಳಾಗಬಹುದು, ಹಾಗೆ ಮೂಳೆ ಮುರಿದು ಹೋಗ್ಬೋದು, ಮತ್ತೆ ತಲೆ, ಕಣ್ಣು, ಕಿವಿ, ಎದೆ, ಹೊಟ್ಟೆ ಭಾಗ ಈ ತರ ಇಲ್ಲೆಲ್ಲ ಗಾಯಗಳಾಗಿರಬಹುದು.
ಹ್ಮ್
ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಅಂದ್ರೆ ಲೈಂಗಿಕ ದೌರ್ಜನ್ಯಗಳಾದಾಗ ಏಡ್ಸ್ ಅಂತಹ ಒಂದು ಕಾಯಿಲೆಗಳು ಕೂಡ ಬರಬಹುದು. ಮತ್ತೆ ತೀವ್ರ ಗಾಯ ಆಯ್ತು ಅಂದ್ರೆ ಅವರು ವಿಕಲಾಂಗರು ಕೂಡ ಆಗಬಹುದು. ಇನ್ನೂ ಕೆಲವು ಪ್ರಾಬ್ಲಮ್ಸ್ ಅಂದ್ರೆ ಮಾನಸಿಕ ತೊಂದರೆಗಳು, ತೀವ್ರವಾಗಿ ಖಿನ್ನತೆ ಆಗ್ಬೋದು, ಡಿಪ್ರೆಷನ್ ಆಗ್ಬೋದು, ನಿದ್ರೆ ಸಮಸ್ಯೆಗಳು, ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಅಂತ ಹೇಳ್ಬಿಟ್ಟು ಆಘಾತಕಾರಿ ಒತ್ತಡ.
ಇದೆಲ್ಲವೂ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಯ್ತು ಡಾಕ್ಟರ್ ರಜನಿ ಅವರೇ.
ಹೌದು. ಹ್ಮ್
ಕಾನೂನಾತ್ಮಕವಾಗಿ ಏನೇನು ತೊಂದರೆಗಳನ್ನ ಅನುಭವಿಸ್ತಾ ಇರ್ತಾರೆ ನಮ್ಮ ಮಹಿಳೆಯರು?
ಒಂದು ಗಂಡ ಹೆಂಡತಿ ಅಂತ ಇಟ್ಕೊಳ್ಳಿ, ಅಲ್ಲೇನೋ ದೌರ್ಜನ್ಯ ಆಗ್ತಾ ಇದೆ ಅಂದ್ರೆ ಕೆಲವು ಕೌನ್ಸಿಲರ್ಸು ಅಥವಾ ಡಾಕ್ಟರ್ಸು ಏನ್ ಅನ್ಕೋತಾರೆ, ಈಗ ಇಷ್ಟೊಂದು ಜಗಳ ಮಾಡ್ಕೊಂಡು ಬಂದಿದ್ದಾರೆ, ಈ ತರ ಎಲ್ಲ ಕಾನೂನಲ್ಲಿ ಬಂದು ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇದೆ ಅಥವಾ ಬೇರೆ ತರಹದ ಆಕ್ಟ್ ಇದೆ, ಇದ್ರ ಮೂಲಕ ಇವರು ಅವರಿಗೆ ಪನಿಷ್ಮೆಂಟ್ ಕೊಡಿಸಬಹುದು ಇಲ್ಲ ಡೈವರ್ಸ್ ತಗೋಬಹುದು, ಈ ತರ ಮಾಡಲ್ಲ. ಎಷ್ಟೊಂದ್ ಜನ ಹೇಳ್ತಾರೆ, ಮೇಡಮ್ ಬಂದಿರ್ತಾರೆ, ನಾವು ಅವ್ರಿಗೆ ಹೇಳಿರ್ತೀವಿ, ಆದ್ರೆ ಇವ್ರು ನೋಡಿ ಮತ್ತೆ ಎರಡನೇ ಸರಿ ಮೂರನೇ ಸರಿ ಹೊಡೆಸ್ಕೊಂಡೇ ಬರ್ತಾರೆ ಅಂತ. ಬಟ್ ಏನೊಂದು ಗಮನಿಸ್ಬೇಕು ಅಂದ್ರೆ, ಒಬ್ರು ಈ ತರ ದೌರ್ಜನ್ಯ ಆಗಿ ಬಂದವರಿಗೆ ಏನೇನು ಅವ್ರಿಗೆ ಅವಕಾಶಗಳಿದೆ ಅಂತ ಹೇಳ್ಕೊಡ್ಬೇಕು. ಸೊ ಕಾನೂನಿನಲ್ಲಿ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಇರ್ಬೋದು, ಬೇರೆ ಆಕ್ಟ್ಗಳಿರಬಹುದು. ಪೋಕ್ಸೋನಲ್ಲಿ ಆ ತರ ಇಲ್ವೇ ಇಲ್ಲ.
ಹ್ಮ್
ಹದಿನೆಂಟು ವರ್ಷ ಕೆಳಗಡೆ ಯಾರಿಗೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಗೊತ್ತಾಯ್ತು, ಫಸ್ಟ್ ನೋಡಿದ ವೈದ್ಯರು ಅದನ್ನ ಮ್ಯಾಂಡೇಟರಿಯಾಗಿ ರಿಪೋರ್ಟ್ ಮಾಡಲೇಬೇಕು ಪೋಕ್ಸೋ ಕಾಯ್ದೆ ಅಡಿ. ಅಲ್ಲಿ ಬಂದು ನಿಮ್ಗೆ ಏನು ಚಾಯ್ಸ್ ಇಲ್ಲ, ಮಾಡಿಲ್ಲ ಅಂದ್ರೆ ಅದು ತಪ್ಪಾಗತ್ತೆ ಕಾನೂನು ಪ್ರಕಾರ. ಆದ್ರೆ ಬೇರೆ ಜಗಳಗಳು ನಾನು ಹೇಳ್ತಿರೋದು, ಗಂಡ ಹೆಂಡತಿ ಮಧ್ಯೆ ಜಗಳ ಆದಾಗ ಹೇಳ್ಬೇಕು ಅವರಿಗೆ, ಒಂದು ಮಾನಸಿಕವಾಗಿ ಬೆಂಬಲ ಕೊಡೋದು, ಅವ್ರ ಕಷ್ಟನ ಕೇಳ್ಕೊಳ್ಳೋದು, ಮತ್ತೆ ಅವ್ರಿಗೆ ಏನು ಸೇಫ್ಟಿ ಪ್ರೊಸೀಜರ್ಸ್ ಇದೆ ಅದು ಮಾಡೋದು, ಏನ್ ಸಪೋರ್ಟ್ ಬೇಕು ಮಾಡೋದು, ಅವ್ರಿಗೇನಾದ್ರೂ ಕೇಸ್ ಕೊಡಬೇಕು ಅಂತ ಇತ್ತು ಅಂದ್ರೆ ಅದಕ್ಕೆ ಕಾನೂನಾತ್ಮಕವಾಗಿ ಸಹಾಯ ಮಾಡುವಂಥದ್ದು.
ಹ್ಮ್ ಹ್ಮ್
ಬೇಡ ನಾನು ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ ಅಥವಾ ಇದೇನಾದ್ರೂ ಮಾಡ್ತೀನಿ ಅಂದ್ರೆ ಅದಕ್ಕೂ ಅನುವು ಮಾಡ್ಕೊಡ್ಬೇಕಾಗತ್ತೆ.
ಅಂದ್ರೆ ಇಲ್ಲಿ ಗಂಡ ಹೆಂಡತಿ ಮಧ್ಯಾಹ್ನ ಈ ತರಹ ದೌರ್ಜನ್ಯಗಳು ನಡಿಬೇಕು ಅಂತಿಲ್ಲ. ಆಸ್ತಿ ವಿಚಾರಕ್ಕೆ ಮನೆಯಲ್ಲಿ ಅಣ್ಣ ತಮ್ಮ ಅವರು ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನ ಮಾಡಬಹುದು.
ಖಂಡಿತ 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 ಮಲ್ಟಿಪಲ್ ಪಾರ್ಟ್ನರ್ಸ್ ಇಂದ ವೈಲೆನ್ಸ್ ಆಗ್ಬೋದು, ಇಂಟಿಮೇಟ್ ಪಾರ್ಟ್ನರ್ ವೈಲೆನ್ಸ್ ಆಗ್ಬೋದು, ನಿಕಟ ಸಂಬಂಧಿಗಳಿಂದ ತಂದೆ ತಾಯಿಯಿಂದನೂ ವೈಲೆನ್ಸ್ ಆಗಬಹುದು, ನೀವು ಹೇಳ್ದಂಗೆ ಅಣ್ಣ ತಮ್ಮ ಅಕ್ಕ ತಂಗಿಯಿಂದ ವೈಲೆನ್ಸ್ ಆಗಬಹುದು.
ಯಾಕೆಂದ್ರೆ ಮಹಿಳೆ ದುರ್ಬಲಳು ನೋಡಿ, ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ದುರ್ಬಲಳು.
ತರಹದ ವೈಲೆನ್ಸ್ ಅಂತ ಏನಿಲ್ಲ ಹಾಗಂತ ಅನ್ಕೊಂಡಿದ್ದಾರೆ. I think ಈಗ ಬಹಳಷ್ಟು ಇಂಪ್ರೂವ್ ಆಗ್ತಾ ಇದೆ.
ಇಲ್ಲ, ಹಾಗಾಗಿ ಆಕೆಯ ಮೇಲೆ ಈ ದೌರ್ಜನ್ಯ ಆಗೋದು ಹೆಚ್ಚು ಅಂತ ಅನ್ನಿಸ್ತಾ ಇದೆ.
ಖಂಡಿತ ಖಂಡಿತ ಖಂಡಿತ
ಹಾಗಾಗಿ ಈ ನಿಮ್ಮ ಮುಕ್ತ ಸೆಂಟರ್ಸ್ ಏನು ನೀವು ಈಗ ತೆರೆದಿದ್ದೀರಾ, ಇದರ ಉಪಯೋಗವನ್ನ ಸಾಕಷ್ಟು ಜನ ಪಡ್ಕೋಬೇಕು.
ಹೌದು.
ಈಗ ಒಬ್ಬ ಮಹಿಳೆ ಏನಾದರೂ ಒಂದು ದೌರ್ಜನ್ಯ ತನ್ನ ಮೇಲೆ ಆಗಿದೆ ಅಂತ ಗೊತ್ತಾದ್ರೆ ನೇರವಾಗಿ ಅವಳು ಮುಕ್ತ ಕೇಂದ್ರಕ್ಕೆ ಹೋಗಬಹುದಾ ಅಥವಾ ವೈದ್ಯರ ಮೂಲಕನೇ ಈ ಮುಕ್ತ ಕೇಂದ್ರದ ಸಹಾಯವನ್ನು ಪಡ್ಕೊಳ್ಬೇಕಾ?
ಸಾಮಾನ್ಯವಾಗಿ ನೀವು ನೋಡಿದ್ರೆ ಯಾಕೆ ಆಸ್ಪತ್ರೆ ತಗೊಂಡಿದೀವಿ ಅಂದ್ರೆ, ಏನೇ ತೊಂದರೆ ಆದ್ರೂ ಫಸ್ಟು ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಆಸ್ಪತ್ರೆಗೆ ಫಸ್ಟ್ ಬರ್ತಾರೆ. ಈಗ ಬಿದ್ದೋಗಿರ್ಬೋದು, ಮೂಳೆ ಮುರಿತ ಇರಬಹುದು, ಇನ್ನೇನೋ ಮಾನಸಿಕ ತೊಂದರೆ ಇರ್ಬೋದು. ಆ ವೈದ್ಯರು ಸೆನ್ಸಿಟಿವ್ ಆಗಿರ್ಬೇಕು, ಕಂಡಿಡಿಬೇಕು, ಮುಕ್ತಾ ಸೆಂಟರ್ಗೆ ಅವಶ್ಯಕತೆ ಇರೋರ್ನ ಕಳಿಸ್ಬೋದು.
ಹಾಂ ಹಾಂ
ಇಲ್ಲ ನನಗೇನೋ ತೊಂದರೆ ಆಗಿದೆ, ಏನು ಗಾಯಗಳೇನಾಗಿಲ್ಲ, ನನ್ಗೇನೋ ಸಲಹೆ ಬೇಕು ಅಂದಾಗ ಅವ್ರು ನೇರ ಮುಕ್ತಾ ಸೆಂಟರ್ಗೆ ಕೂಡ ಹೋಗಬಹುದು.
ಹ್ಮ್ ಹ್ಮ್
ಡಾಕ್ಟರ್ ಮೂಲಕನೇ ಮುಕ್ತಾ ಸೆಂಟರ್ಗೆ ಹೋಗ್ಬೇಕಂತ ಏನೂ ಇಲ್ಲ. ಸೊ ಸದ್ಯಕ್ಕೆ ನಾವು ಐದು ಆಸ್ಪತ್ರೆಗಳಲ್ಲಿದೆ. ಬಟ್ ಅದಲ್ದಿರ ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರಬಹುದು, ತಾಲೂಕು ಆಸ್ಪತ್ರೆ, ಜಿಲ್ಲಾಸ್ಪತ್ರೆ ಇರಬಹುದು, ಮಹಿಳೆಯರು ಮತ್ತು ಮಕ್ಕಳು ದೌರ್ಜನ್ಯಕ್ಕೆ ಒಳಗಾದವರು ಅಲ್ಲಿರುವಂತಹ ವೈದ್ಯರನ್ನ ಖಂಡಿತ ಸಂಪರ್ಕಿಸಬಹುದು. ಖಂಡಿತವಾಗೂ ಅವರಿಗೆ ಒಂದು ಆಪ್ತ ಸಮಾಲೋಚನೆ, ಚಿಕಿತ್ಸೆ ದೊರಕತ್ತೆ. ಈ ಮುಕ್ತಾ ಸೆಂಟರ್ಸ್ ಅಂತ ಹುಡ್ಕೊಂಡು ಹೋದ್ರೆ ಈಗ ಐದು ಆಸ್ಪತ್ರೆನಲ್ಲಿದೆ. Jayanagar general hospital, K C general hospital, Bowring, Gosha ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆ.
ಈಗ ನೀವು ಹೇಳಿದ ಈ ಐದು ಆಸ್ಪತ್ರೆಗೆ ನಾನು ಹೋದರೆ ಅಲ್ಲಿ ಮುಕ್ತ ಸೆಂಟರ್ ಅಂತ ಏನಾದರೂ ಒಂದು ಫಲಕವನ್ನು ಹಾಕಿದ್ದೀರಾ?
ಹ್ಮ್ ಹ್ಮ್ ಹೌದು, ಆ ಸೆಂಟರ್ ಮುಂದೆ ಒಂದು ಫಲಕ ಇದೆ, ಮತ್ತೆ ಒಬ್ರು ಕೌನ್ಸಿಲರ್ಸ್ ಇರ್ತಾರೆ. ಎಲ್ಲ ವರ್ಕಿಂಗ್ ಡೇನಲ್ಲಿ ಬೆಳಿಗ್ಗೆ ಒಂದು ಒಂಬತ್ತುವರೆಯಿಂದ ಸಂಜೆ ನಾಲ್ಕೂವರೆ ತನಕ ಅಲ್ಲಿರ್ತಾರೆ.
ಈ ನಿಮ್ಮ ಮುಕ್ತ ಸೆಂಟರ್ಸ್ನ ಬಗ್ಗೆ ನಮ್ಮ ಕೇಳುಗರಿಗೆ ಇನ್ನೇನನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ರಜನಿ ಅವರೇ?
ಖಂಡಿತವಾಗ್ಲೂ ಮಹಿಳೆಗೆ ಅಥವಾ ಮಕ್ಕಳಿಗೆ ದೌರ್ಜನ್ಯ ಆದಾಗ ಅದನ್ನ ಸಹಿಸ್ಕೊಂಡು ಬಹಳ ವರ್ಷ ಇರುವಂತಹವರೇ ಜಾಸ್ತಿ. ಸೊ ಅದಕ್ಕಿಂತ ನಾನ್ ಹೇಳೋ ಕಿವಿ ಮಾತು ಏನು ಅಂದ್ರೆ, ಶುರುನಲ್ಲೇನೆ ಯಾವುದೇ ಇದ್ರೇನು prevention is better than cure ಅಂತ.
ಹ್ಮ್
ಆದಷ್ಟು ಶುರುನಲ್ಲೇನೆ ಯಾವುದೇ ರೀತಿ ದೌರ್ಜನ್ಯ ಆಗಿರಬಹುದು, ಮಾನಸಿಕ ದೌರ್ಜನ್ಯ ಆಗಬಹುದು, ಬೇರೆ ತರಹದ ದೌರ್ಜನ್ಯಗಳು ಆದಾಗ ಕೂಡ ಬಂದು ಈ ಏನು ಉಚಿತ ಆಪ್ತ ಸಮಾಲೋಚನೆ ಇದೆ, ಚಿಕಿತ್ಸೆ ಇದೆ, ಬೇರೆ ನೆರವುಗಳಿದೆ, ಕಾನೂನು ಸಲಹೆಗಳಿದೆ, ಇವೆಲ್ಲವನ್ನು ಪಡ್ಕೊಂಡು ಇದು ಜಾಸ್ತಿ ಆಗಕ್ ಮುಂಚೆ ಅದನ್ನ ತಡೆಗಟ್ಟಬೇಕು. ಯಾಕಂದ್ರೆ ಚಿಕ್ಕದಾಗಿರುವಾಗ ತಡೆಗಟ್ಟಲಿಲ್ಲ ಅಂದ್ರೆ ಏನಾಗಬಹುದು, ಅವರು ಆತ್ಮಹತ್ಯೆ ತನಕ ಸುಮಾರು ಜನ ಹೋಗಿರ್ತಾರೆ.
ಹಾಂ
ಕಡಿಮೆ ತೊಂದರೆ ಇರುವಾಗ್ಲೇನೆ ಈ ಸಲಹೆಗಳನ್ನ ತಗೊಂಡು ಸರಿ ಮಾಡ್ಕೊಳ್ಳೋದು ಉತ್ತಮ.
ಈಗ ನೀವು ಕರ್ನಾಟಕದಲ್ಲಿ ಐದು ಕೇಂದ್ರಗಳನ್ನು ಮಾತ್ರ ತೆಗೆದಿದ್ದೀರಾ ಅಂತ ತಾವು ಹೇಳ್ತಾ ಇದ್ದೀರಾ. ನಿಮ್ಮ ಮಾತನ್ನ ನಮ್ಮ ಇಡೀ ಕರ್ನಾಟಕ ಕೇಳ್ತಾ ಇದೆ. ಇದು ನಮ್ಮ ಜಿಲ್ಲೆಗೂ ಬರಬಹುದಾ ಅಂತ ನಮ್ಮ ಕೇಳುಗರು ಯೋಚನೆ ಮಾಡ್ತಾ ಇದ್ದಾರೆ.
ಸೊ ಖಂಡಿತವಾಗ್ಲೂ ಈ ಒಂದು ಪ್ರಾಯೋಗಿಕವಾಗಿ ಏನು ನಮ್ಮ ಕಲಿಕೆ ಇರುತ್ತೆ ಅದನ್ನ ನೋಡ್ಕೊಂಡು ಇಡೀ ರಾಜ್ಯಕ್ಕೂ ಕೂಡ ತರಬೇತಿಯನ್ನ ಮಾಡಬೇಕು ಅಂತ ಒಂದು ಐಡಿಯಾ ಇದೆ. ಸೊ ಎಲ್ಲಾ ಡಾಕ್ಟರ್ಸ್ಗೂ ಈಗ ಒಂದು ಪೋಕ್ಸೋ ಕೇಸ್ ಬಂದ್ರೆ ಯಾವ ರೀತಿ ಎಕ್ಸಾಮಿನೇಷನ್ ಮಾಡಬೇಕು, ಅದು ನೆಕ್ಸ್ಟ್ ಕೋರ್ಟಿಗೆ ಹೋದ್ರೆ ಯಾವ ರೀತಿ ಉತ್ತರ ಕೊಡಬೇಕು, ಇವೆಲ್ಲವನ್ನು ತರಬೇತಿ ಅಕ್ರಾಸ್ the state ಕೂಡ ಮಾಡಬೇಕು ಅಂತ ಐಡಿಯಾ ಇದೆ. ಸೊ ನೋಡ್ಕೊಂಡು ನಮ್ಮ ಆರೋಗ್ಯ ಇಲಾಖೆನಲ್ಲಿ ಮಾತಾಡಿ ಅದು ಸಮಾಲೋಚನೆ ಆದ್ಮೇಲೆ ಮುಂದಕ್ಕೂ ಕೂಡ ವಿಸ್ತರಿಸುವಂತಹ ಒಂದು ಸಾಧ್ಯತೆ ಇದೆ.
ನಿಮ್ಮ ಮುಕ್ತ ಕೇಂದ್ರಗಳು ಇಡೀ ಕರ್ನಾಟಕಕ್ಕೆ ಆದಷ್ಟು ಬೇಗ ಹಬ್ಬಲಿ, ಆದಷ್ಟು ನಮ್ಮ ಮಹಿಳೆಯರು ದೌರ್ಜನ್ಯದಿಂದ ಮುಕ್ತರಾಗಲಿ ಅಂತ ನಾವು ಕೂಡ ಹಾರೈಸ್ತೇವೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಕ್ತ ಸೆಂಟರ್ಸ್ನ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆರೋಗ್ಯವಾಣಿ ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಇವರೊಂದಿಗೆ ಎಂಎಸ್ ಅನುಪಮ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.